ಮೂರನೇ ಬಾರಿ ಹೊಡೆದಿರೋದು ಬೇರೆ. ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್ ವಿಕ್ಟಿಮ್ ಸರ್ ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು ಅವ್ರು
ಇಲ್ಲ ಎಸ್ ಪಿ ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. ಎಸ್ ಪಿ ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು ಎಸ್ ಪಿ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು, ಎಸ್ ಪಿ ನಿಮ್ಗೆ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು ಎಸ್ ಐ ಜಿ ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ ಐ ಆರ್ ಅಂತ ಹೇಳ್ತಾರೆ.
ಸರ್ ಮಾತಾಡಿದೀವಲ್ಲ ಸರ್.
ನಿಮ್ಗೇನಾಗಿದೆ ರೋಗ?
ಸರ್ ನಮ್ಗೆ ಸಂಜೆ ನಾನು ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್ ಇಲ್ಲಿ ನಟರಾಜ್ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರ್. ಕೇಳಿ ಸರ್, ನಾವು ಆದಷ್ಟು ಮಗುವಿಗೆ ನಮ್ಮ ಮಗು ವಿಚಾರದಲ್ಲಿ ನಮ್ಗೆ ಯಾರು
ಸರ್ ನಾನು ಸಂಜೆ ಹೋಗಿ ವಿಚಾರಿಸಿದ್ದೀನಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್.
ಮಾತಿಲ್ಲ ಸರ್.
ನಾನ್ ನಾನೇನ್ ಹೇಳಿದ್ದೀನಿ, ನೀವು ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ,
ಮಾಡ್ತೀವಿ ಸರ್, ಮಾಡ್ತೀವಿ ಬನ್ನಿ ಸರ್. ಅಲ್ಲ,
ಸರ್
ನೀವು I I ಹಾಸ್ಪಿಟ್ಲ್
ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ವಿ ಪ್ರಯತ್ನ
ಇಪ್ಪತ್ತು
ಅಲ್ಲಲ್ಲ I ಹಾಸ್ಪಿಟ್ಲ್ ಕಳ್ಸಿದ್ದೀರಾ.
ಮಾಡಿದ್ವಿ ಪ್ರಯತ್ನ ಮಾಡಿದ್ವಿ
ಸರ್ ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ ಮಾಡ್ತೀವಿ
ಮತ್ ನೀವು ಎಫ್ ಐ ಆರ್ ಮಾಡೋದಕ್ಕೇನೋ,
ಸರ್
ಮಾಡ್ತೀವಿ
ನೀವು ಎಫ್ I R ಮಾಡೋಕ್ಕೇನೋ?
ಸಂಜೆ
ಮಾಡ್ತೀವಿ ಬನ್ನಿ ಸರ್.
ಅಲ್ಲ ಅಲ್ಲ, ನಾನ್ ನಾನು ಒಳಗ್ ಬರೋದಿಲ್ಲ, ನಾ ಒಳಗ್
ಬಂದ್ಮೇಲೆ ಮಾಡೋದು
ಇಲ್ಲ ಸರ್,
ಬರೋದಿಲ್ಲ.
ಬಂದ್ಮೇಲೆ ಮಾಡೋದು ಅಲ್ಲ ರೀ, ಬಂದ್ಮೇಲೆ ಮಾಡೋದು ಎಫ್ I R ನೀವು ಬಂದಾಗ
ಹಾ, ಬರೋದಿಲ್ಲ ಬರೋದಿಲ್ಲ.
ನಾನು ಸಂಜೆ ನಾನು
ಮಾಡಬಾರ್ದು.
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೇ,
ಹೋಗಿದ್ದೀನಿ ಬುದ್ಧಿ ಅವರೇ, ಸಂಜೆ ಹೋಗಿದ್ದೀನಿ ಸರ್.
ಫೋನ್ ಮಾಡಿ ಎಫ್ I
ಸಂಜೆ
ನೀವು ಈ
R ಮಾಡೋದು ನೀವು.
ಐದು ಗಂಟೆಗೆ ನಾನು ಹೋಗಿದ್ದೀನಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
ಡಿವೈಎಸ್ ಪಿ ಅವರು, ಡಿವೈಎಸ್ ಪಿ ಅವರು, ನೀವು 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 ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
ಸರ್ ಸಂಜೆ ಸರ್ ಸಂಜೆ ಐದು ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ ಐ ಆರ್ ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ ಎಫ್ ಐ ಆರ್ ಹಾಕೋದಕ್ಕೆ? ನೀವು ಡಿವೈಎಸ್ ಪಿ ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಇಲ್ಲ
ಇಲ್ಲ ಸರ್, ಹಂಗಿಲ್ಲ ಸರ್, ಹಂಗ್ ಮಾಡಿಲ್ಲ ಸರ್.
ಅಂದ್ರೆ ನಿಮ್ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್
ಇಲ್ಲ, ನಾವು ಮಾಡ್
ಇಲ್ಲ ಇಲ್ಲ ಸರ್,
ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು ಎಫ್ ಐ ಆರ್ ಹಾಕೋದಿಲ್ವಾ?
ನಾವು ಮಾಡೋದು ಅಂತ ಇಲ್ಲ ಇಲ್ಲ ನಾವು ಮಾಡ ಇಲ್ಲ, ಎಫ್
ಹಂಗಿಲ್ಲ ಸರ್. ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರು
ನಾಳೆ ಅಲ್ಲ ರೀ,
I R ಹಾಕೋದು
ಬಂದಿದ್ದಾರೆ ಸರ್.
ಈಗ ಈ
ಅಂತ ಇಲ್ಲ ಸರ್.
ಸರ್
ಡಿವೈಎಸ್ ಪಿ ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್ ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ I R ಹಾಕ್ಲಿಲ್ಲ.
sir
ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ I R ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ I R ಹಾಕಿರೋದು.
ಇಲ್ಲ ಸರ್, ಮಾಡಿಲ್ಲ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು?
ಸರ್ ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆನೂ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಮ್ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್.
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಕಳಿಸಿದ್ವಿ ಅಷ್ಟೇ, ಆಗಿಲ್ಲ.
ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ. ಆದ್ರೆ ಇದ್ಯಾಕ್ ಮಾಡಿಲ್ಲ? ಇದ್ಯಾಕ್ ಮಾಡಿಲ್ಲ?
ಸರ್, ನಮ್ಮ ಸರ್ಕಲ್ ಸಾಹೇಬ್ರು ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು. ನಾವು ಏನಾದ್ರು ಮಾಡಿ
ಕಾಂಗ್ರೆಸ್ ಏಜೆಂಟ್ಗಳು ನೀವು, ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ, ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ನೀವು ಮಾಡ್ತಾ ಇಲ್ವಾ?
ಸರ್, ಒಂದ್ ನಿಮಿಷ.
ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಕೇಳಿ ಸರ್ ಇಲ್ಲಿ.
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ.
ಬೆಳಿಗ್ಗೆ ಸರ್, ಬೆಳಿಗ್ಗೆ
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಬೆಳಿಗ್ಗೆಯಿಂದಲೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು ಹಾಗಾದ್ರೆ?
ಹೇಳ್ಬೇಡಿ ಸರ್, ದಯವಿಟ್ಟು.
ಅಲ್ಲ
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು. ನೀವು ಎಷ್ಟು ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್ ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ I R ಮಾಡಿರೋದು.
ನಾವು ನೋಡ್ತಾ ಇದೀವಿ ಇವ್ರು ಏನ್ ಮಾಡ್ತಾ ಇದ್ದಾರೆ
ಹೋಗಿ ಕಾ- ಕಾಕಿ ಬಟ್ಟೆಗೆ ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ.
ಸರ್, ಈ
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ. ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್, ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು.
ಏನ್ ಬೆಳಗ್ಗೆ ಬಂದಿರೋದು?
ಓಡಾಡಿದ್ದಾರೆ ಸರ್.
ಎಷ್ಟು ಕೇಸ್ಗಳಲ್ಲಿ ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ? ಎಸ್ ಪಿ ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಇಲ್ಲ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಸರ್, ಮಗು
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ ವಿಚಾರದಲ್ಲಿ. ಏ, ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳೋದೇನ್ರಿ?
ಇಲ್ಲ, ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋ ನೋವಾದಾಗ ಧ್ವ- ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು. ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ?
ಈ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತಿಗೆ ನೀವು ಏನು ತನಿಖೆ ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತಾ ಇದ್ರ ಇಲ್ಲಿ ಅಂತ, ಏನ್ ಮಾಡ್ತಾ ಇದ್ರ ಕಾನೂನು ವ್ಯವಸ್ಥೆ ಏನ್ ಮಾಡ್ತಾ ಇದ್ರ ನೀವು ಅಂತ.
ಅವ್ರು ತಪ್ಪು ಮಾಡಿರೋರ್ ಮಾತ್ರ ಕೆಲಸ ಬೇಡ ಅಂತ
ನೀವೇ ಕಲ್ಸಿದ್ರಿ.
ಅಲ್ಲಪ್ಪ, ಆಸ್ಪತ್ರೆಗೆ
ಕೊಟ್ಟಿದ್ದೀವಿ ನಿಮ್ಗೆ, ಮತ್ತೆ ನೀವು ಏನು ಆಕ್ಷನ್ ತಗೊಂಡು
ಬಡಬಗ್ರಿಗೆ ಸಹಾಯ ಮಾಡ್ರಿ, ಬಡಬಗ್ರಿಗೆ ಸಹಾಯ ಮಾಡ್ರಿ.
ಮಾಡಿ ಮಾಡ್ತಾ ಇದ್ದೀರಾ.
ನೀವು ಇರ್ತಕ್ಕಂಥವ್ರಿಗಲ್ಲ, ಶ್ರೀಮಂತರಿಗಲ್ಲ, ರೌಡಿಗಳಿಗಲ್ಲ. ನೀವು ರೌಡಿಗಳಿಗೆ ಮಣೆ ಹಾಕೋದಲ್ಲ, ಬಡಬಗ್ರಿಗೆ. ಮಗು ನೋಡಿದ್ರೆ ಅಯ್ಯೋ ಅನ್ಸಲ್ವೇನ್ರಿ? ಮಕ್ಕಳಿಲ್ವೇನ್ರಿ ನಿಮ್ಗೆ?
ನೋಡಿ ಸರ್, ಹಂಗೆ ಮಗು ನೋಡಿ.
ಅದನ್ನ ನೋಡಿ ಅಪ್ಪ ನಾವು ಮಾಡ್ತಾ ಇರೋದು. ನೀವು ಇದನ್ನ ಹೇಳ್ತಾರೆ ನಮ್ಗೇನು ನಾವು
ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ನಾವು ನ್ಯಾಯ ಕೊಡಿಸ್ತಾ
ನಮ್ ಕೆಲಸನೂ ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು, ಧರ್ಮ ಅದು.
ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್. ನಮ್ಮ ಕೈಯಿಂದ ಏನಾದ್ರು ಆಗುತ್ತಾ ನಾವು
ಮಗು ನೋಡಿ, ಮಗು ಮಗು ಪಾಪ ಎಚ್ಚರದಿಂದ ಇರಕ್ಕಾಗ್ತಾ ಇದೆ, ನಿದ್ದೆ ಬರ್ತಾ ಇದೆ, ಕಣ್ಣಿಲ್ಲ ಪಾಪ. ಆ? ಹೋಗ್ರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ ನೀವು. ಪಾರದರ್ಶಕವಾಗಿ ಕೆಲಸ ಮಾಡಂಗಿದ್ರೆ ಇರ್ಲಿಲ್ಲ, ಇಲ್ಲ ಅಂದ್ರೆ ಹೋಗ್ರಿ ರೀ. ಆ ಮಗುಗ್ ನಿಮ್ಗೆ ಅಯ್ಯೋ ಅನ್ಸಲ್ವೇನ್ರಿ? ಕರುಣೆ ಇಲ್ವೇನ್ರಿ ನಿಮ್ಗೆ? ದಯ ಇಲ್ವೇನ್ರಿ?
ಬರೋದು ಹೋಗೋದು, ನಾವು ಕೂಲಿ ಮಾಡೋದೆಲ್ಲಿ, ಊಟ ಮಾಡೋದೆಲ್ಲಿ, ಹೆಂಗ್ ಸರ್?
ಹನ್ನೆರಡನೇ ತಾರೀಕು ಹನ್ನೊಂದು
ಇನ್ನೇನ್ ಗೊತ್ತಾ ಸರ್, ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಬಂದ್ರೆ
ಇವತ್ತಿಗೆ ಏನ್ ತನಿಖೆ?
ಎಂಟು ಗಂಟೆ ಹತ್ತು ನಿಮಿಷದಲ್ಲಿ ಎಸ್ ಪಿ ಅವ್ರಿಗೆ ಮಾಡಿದ್ದು, ಎಂಟು ಗಂಟೆ ಹನ್ನೊಂದು ನಿಮಿಷಕ್ಕೆ I G ಅವ್ರಿಗೆ ಮಾಡಿದೆ. ಈಗ ಎಷ್ಟು? ಹತ್ತುವರೆ. ಇನ್ನೂ ಎಫ್ I R ಆಗಲಿಲ್ಲ ಅಂದರೆ ಸ್ಪೀಡ್ ಮಾಡ್ತಾರೆ ಸರ್ ನಾವು.